ನಮಗೆಲ್ಲ ನೆನಪಿದೆ, ಕೊಟ್ಟದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿತೆನಬೇಡ ಇದು ನಿನಗೆ ಕಟ್ಟಿಟ್ಟ ಬುತ್ತಿ ಸರ್ವಜ್ಞ ಎಂಬ ವಚನ ಕೂಡ ನೆನಪಾಗುತ್ತೆ ನಮಗೆ. ಇತ್ತೀಚೆಗೆ ನಾನು ಹೊಸಕೋಟೆಯ ಮಾಜಿ ಶಾಸಕ ಹಾಗೂ ವಿಧಾನ ಪರಿಷತ್ ಹಾಲಿ ಸದಸ್ಯರಾದಂಥ MTB ನಾಗರಾಜ್ ಅವರ ಮನೆಗೆ ಭೇಟಿಯಾಗಿದ್ದೆ. ಸೊ ಅಲ್ಲಿ ನಮಗೆ ಒಂದು ವಿಶೇಷವಾದ ಒಂದು ದೃಶ್ಯ ಕಂಡು ಬಂತು. ಏನು ಅಂತ ಅಂದರೆ, MTB ನಾಗರಾಜ್ ಅವರ ಸುಪುತ್ರ ಹಾಗೂ ಅವರು MTB ನಾಗರಾಜ್ ಅವರು ಸೇರಿ ಪ್ರತಿ ತಿಂಗಳು ಕೂಡ ಈ ವಿಕಲಚೇತನರಿಗೆ ವಿಶೇಷವಾದಂತಹ ಭೋಜನದ ವ್ಯವಸ್ಥೆ ಹಾಗೂ ಅವರಿಗೆ ಮಾಶಾಸನ ಅಂತ ಕೊಡ್ತಾರೆ. ಆ್ಯಕ್ಚುಲಿ ಸರ್ಕಾರ ಕೊಡಬೇಕಾಗಿರೋ, ಸರ್ಕಾರ ಈಗ ಅವ್ರಿಗೆ ಸುಮಾರು ಒಂದು 800 ರೂಪಾಯಿ ಮಾಶಾಸನ ಏನೋ ಕೊಡುತ್ತೆ. ಸೊ ನೀವು ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ, ಅಲ್ಲಿ ಅವರು ಹಣವನ್ನು ಅವ್ರಿಗೆ ಕೊಡ್ತಾ ಇರೋದು. ಆ ಬರೋರೆಲ್ಲರೂ ಕೂಡ ಅಂಧರು, ಅಂದರೆ ತಮ್ಮ ಎರಡೂ ಕಣ್ಣುಗಳನ್ನು ಕಳೆದುಕೊಂಡಂತಹ ಅಂಧರು. ಅವ್ರಿಗೆ MTB ನಾಗರಾಜ್ ಅವರು ಯಾವುದೇ ಸರ್ಕಾರದ ಅನುದಾನ ಅಲ್ಲ ಇದು, ಸ್ವತಃ ತಮ್ಮ ಸಂಪಾದನೆಯಲ್ಲಿ ಈ ಒಂದು ವಿಕಲಚೇತನರಿಗೆ ದಾನದ ರೂಪದಲ್ಲಿ, ತಮ್ಮ ಸೇವೆಯ ರೂಪದಲ್ಲಿ ಮಾಡ್ತಕ್ಕಂತಹ ಈ ಒಂದು ಶ್ಲಾಘನೀಯ ಕಾರ್ಯ ಇನ್ನು ಬೆಳಕಿಗೆ ಬರಬೇಕಾಗತ್ತೆ. ನಿಜವಾಗ್ಲೂ ಕೂಡ ಹೆಮ್ಮೆ ಆಗತ್ತೆ. ಅನೇಕ ಜನರು ಇವತ್ತು ಕೋಟಿ ಕೋಟಿಗಟ್ಟಲೆ ಸಂಪಾದನೆ ಮಾಡ್ತಾರೆ, ಆದರೆ ಇಂಥ ಕಾರ್ಯಗಳನ್ನು ಯಾರೂ ಮಾಡೋದಿಲ್ಲ. ಇದು ಸುಮಾರು 35 ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದಾರಂತೆ ಮಾಜಿ ಸಚಿವರಾದಂಥ MTB ನಾಗರಾಜ್ ಹಾಗೂ ಅವರ ಸುಪುತ್ರ 35 ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದಾರಂತೆ. ನಿಜವಾಗ್ಲೂ ಕೂಡ ಈಗ ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಕಾಣ್ತಾ ಇದ್ದಾರೆ ನೋಡಿ. ನಮಗೆ ಆಶ್ಚರ್ಯ ಅನ್ನಿಸ್ತು. ನಾನು ಕೇಳಿದೆ ಮಾತನಾಡುವಾಗ, ಅಂದಾಜು ಎಷ್ಟು ಜನ ಬರ್ತಾರೆ ಸರ್ ಇಲ್ಲಿ ಅಂತ ಕೇಳಿದಾಗ ನನಗೆ ಶಾಕ್ ಆಗಿ ಹೋಯ್ತು. ಸುಮಾರು 600ರಿಂದ 800 ವಿಕಲಚೇತನರು ಇಲ್ಲಿ ಬರ್ತಾರಂತೆ, ರಾಜ್ಯದ ವಿವಿಧ ಭಾಗಗಳಿಂದ ಹಾಗೂ ಬೆಂಗಳೂರಿನಿಂದ ಬರ್ತಾರಂತೆ.
ಫಸ್ಟ್ ಊಟ ಮಾಡಿ, ಆಮೇಲೆ
ಊಟ ಮಾಡಿ ಆಮೇಲೆ ಬರ್ಸೋಣ.
ಊಟ ಮಾಡಿಬಿಡಿ, ಆಮೇಲೆ ಕೊಡ್ತಾರೆ.
ಎರಡು ಒಂದು ಸಾಂಬಾರು ಎತ್ಕೊಳಪ್ಪ. ಮತ್ತೆ ಬೇಕಾದ್ರೆ ಹಾಕ್ಕೊಳ್ಳಿ. ಹೊಟ್ಟೆ ತುಂಬ ಊಟ ಮಾಡಿ, ರೈಸ್ ವೇಸ್ಟ್ ಮಾಡಬೇಡಿ ಯಾರು.